ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ನಾನು ಇವಾಗಿದ್ದೀನಿ ಲಲಿತಾ ಸಹಸ್ರನಾಮ ಹಚ್ಚಿನಿ, ಕೇಳಿಸ್ತಿರ್ಬೋದು. ಬಿಸಿನೀರು ಕುಡಿಯೋಣ ಅಂತ ಫಸ್ಟು ಬಿಸಿನೀರು. ಈ ಕಡೆ ಎಲ್ಲ ಚಾಕ್ ಇಟ್ಟೀನಿ, ನೋಡ್ಬೋದು ನೀವು. ಸೊ ಇಲ್ಲಿ ಚಾಕ್ ಇಟ್ಟೀನಿ. ಈ ಕಡೆದೆಲ್ಲ ಕೆಲಸ ಆಗಲ್ಲ, ಬಾಟ್ಲಿಗೆ ಇಡ್ಲಿ ತುಂಬೋದು ಅದೆಲ್ಲ. ಹೊರಗಡೆ ರಂಗೋಲಿ ಹಾಕೊಂಡು ಬರೋಣ ಅಂತ ನಾನು ನಿಮ್ಗೆ ಅದ್ರದ್ದು ಶೇರ್ ಮಾಡ್ಕೋತೀನಿ. ಸೊ ಒಂದು ನಾಲ್ಕು ಕಾಳು ನೆನೆ ಇಟ್ಟೀನಿ, ಅವನ್ನ ತಿಂದ್ರೆ ಆಯ್ತು ಅಂತ ಬೆಳಗ್ಗೆ. ತಿಂದು ಬಿಸಿನೀರು ಕುಡಿತೀನಿ. ಚಳಿ ಇದೆ, ಸಿಕ್ಕಾಪಟ್ಟೆ ಚಳಿ ಇದೆ. ನನ್ನ ಮಗ ಟ್ಯೂಷನಿಗೆ ಹೋದ. ಸ್ವಲ್ಪ ಜಲ್ದಿನೇ ಎದ್ದೀನಿ ಇವತ್ತು. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಜಲ್ದಿ ಎದ್ದು ಬೇಗ ಬೇಗ ಕೆಲಸ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿನಿ. ಇವತ್ತು ಟಿಫನ್ ಏನು ಅಷ್ಟು ಹೆವಿ ಮಾಡಲ್ಲ, ಅಡುಗೆನೂ ಮಾಡಲ್ಲ. ಒಂದು ಟಿಫನ್ನು ಒಂದು ಲೈಟಾಗಿ ಏನಾರು ಒಂದು ಮಧ್ಯಾಹ್ನ ಊಟಕ್ಕೆ ಮಾಡ್ಕೊಂಡ್ಬಿಡ್ತೀನಿ. ಸೊ ಯಾಕಂದರೆ ಇವತ್ತು ಪೂಜೆ ಮಾಡ್ತೀನಿ. ಹೆವಿ ಭಾಳ ದಿವಸ ಆಯ್ತು ನಾನು ಮಾಡಿಲ್ಲ ಪೂಜೆ. ಯಾಕೆ ಮಾಡಿಲ್ಲ ಅಂದರೆ ನಂದು ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು ಒಂದು, ಇನ್ನೊಂದು ಊರಿಗೆ ಹೋದೆ, ಊರಿಗೆ ಹೋಗಿ ಬಂದು ಪೀರಿಯಡ್ಸ್ ಪ್ರಾಬ್ಲಮ್ ಆಯಿತು. ಅದಾದಮೇಲೆ ನಿನ್ನೆ ಮೊನ್ನೆ ಎರಡು ದಿವಸದಿಂದ ನಾನು ಹಾಸಿಗೆಲ್ಲ ತೊಳ್ಕೊಂಡೆ. ಹಾಗಾಗಿ ನಿನ್ನೆನೂ ಮೊನ್ನೆನೂ ಮಾಡಲಿಲ್ಲ. ಸೊ ಹಾಗಾಗಿ ಇವತ್ತು ಮಾಡ್ತೀನಿ. ಹೆಂಗೋ ಅಮಾವಾಸ್ಯೆ ಐತಲ್ಲ, ಮಾಡಿದ್ರೆ ಆಯ್ತು ಅಂಥೇಳಿ ನಿನ್ನೆ ಮನೆ ಹಾಸಿಗೆ ಕ್ಲೀನ್ ಮಾಡ್ಕೊಳ್ಳೋದ್ರಾಗ ಇದು ಮಾಡ್ಕೊಳ್ಳೋ. ಮೊನ್ನೆನೇ ಆಗಿತ್ತು, ಮಾಡೋಣ ಅಂತ ಅಂದ್ಕೊಂಡೆ ಮಂಗಳವಾರ ದಿವಸ, ಮತ್ತೆ ಮಾಡಲಿಲ್ಲ. ಟೀ ಕುದಿಯಕತ್ತದ. ಪಾತ್ರೆನೇ ತೊಳೆಯಕ್ಕೆ ನಂಗೆ ಎಷ್ಟೊತ್ತಾಯ್ತು ಗೊತ್ತಾ ಟೈಮು ಫ್ರೆಂಡ್ಸ. ಇವು ರಾತ್ರಿ ಮಾಡಿ ಇಟ್ಕೊಂಡ್ರೆ ಜಲ್ದಿ ಆಗೋದು ನೋಡ್ರಿ ಕೆಲಸ, ಇಲ್ಲಾಂದ್ರೆ ಆಗೋದೇ ಇಲ್ಲ. ಮತ್ತು ಇದು ನೋಡ್ಬೋದು ನೀವು ಎಷ್ಟು ಹೊಳೆಕತ್ತದ ಅಂತ. ಎಣ್ಣೆ ಡಬ್ಬ ಅಂತ ಎಲ್ಲಿಂದ ಅನ್ಸವಲ್ತು. ಇಲ್ಲಿರೋದೆಲ್ಲ ಎಣ್ಣೆ ಜಿಡ್ಡೆಲ್ಲ ಹೋಗೈತ. ಸೊ ಇದನ್ನ ಯಾವ ರೀತಿ ಕ್ಲೀನ್ ಮಾಡೋದು ಅಂಥೇಳಿ ನಿಮ್ಗೆ ಹೇಳ್ತೀನಿ ನೋಡಿರಿ. ನಾನು ಅಷ್ಟೇ ಕ್ಲೀನ್ ಮಾಡಿಟ್ಟಿದ್ದು ನೋಡಿರಿ. ಎಲ್ಲೂ ಎಣ್ಣೆದು ಒಂದು ಕಲೆ ಇಲ್ಲ, ಜಿಡ್ಡಿಲ್ಲ. ಹಿಂಗೆ ಮುಟ್ಟಿದ್ರೇ ನೀಟಾಗಿದೆ. ಸೊ ಇದು ಎಷ್ಟು ನೀಟಾಗದ.
ಎಣ್ಣೆ ಮುಚ್ಚಳ ಇದನ್ನು ಅಷ್ಟೇ, ಎಣ್ಣೆ ಜಿಡ್ಡು ಎಲ್ಲೂ ಇಲ್ಲ, ಅಷ್ಟು ನೀಟಾಗಿ ಸ್ವಚ್ಛ ಆಗಿದೆ. ಇದನ್ನು ಸ್ವಚ್ಛ ಮಾಡೋದು ಎಷ್ಟು ಈಸಿ ಗೊತ್ತಾ? ಸೊ ಬರೀ ನಿಮಗೆ ತೋರಿಸ್ಕೊಂಬರ್ತೀನಿ, ನೀವು ನೋಡ್ಕೊಂಡು ಬರ್ರಿ. ಎಣ್ಣೆ ನಿಮ್ಮ ಮನೆಗೂ ಏನಾರು ಎಣ್ಣೆ ಜಿಡ್ಡು ಪಾತ್ರೆ ಏನಾರು ಇದ್ದರೆ ಈ ಥರ ಕ್ಲೀನ್ ಮಾಡ್ಕೊರಿ, ತೊಂದರೆನೇ ಇರಲ್ಲ ಮತ್ತು ಜಾಸ್ತಿ ಶ್ರಮ ಪಡೋದು ಇರಲ್ಲ. ಸೊ ಒಂದ್ಸತಿ ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಗೂ ಈ ಥರ ಎಣ್ಣೆ ಪಾತ್ರೆಗಳಂದಮೇಲೆ ಸ್ವಲ್ಪ ಜಿಡ್ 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 ಆಗಿರುತ್ತೆ ನೋಡ್ಬೋದು ನೀವು. ನಾನು ಭಾಳ ದಿವಸ ಆಯ್ತು ಇದನ್ನು ತೊಳೆದಿಲ್ಲ, ನಂದೇನು ಅಷ್ಟು ಜಿಡ್ಡಿರಲ್ಲ, ಯಾಕಂದರೆ ಯಾವಾಗ ಒರೆಸ್ಕೋತೀನಿ, ಬಟ್ ಹಿಂಗೆ ಮುಟ್ಟಿದರೆ ಅಲ್ಲಿ ಜಿಡ್ ಜಿಡ್ಡು ಅಂಥೇಳಿ ಹಿಂಗೆ ಅಂಟುತ್ತೆ ಕೈಯೆಲ್ಲ. ಸೊ ನೋಡ್ಬೋದು ನೀವು ಇದು. ಸೊ ಇದಕ್ಕೆ ನಾನು ಇಲ್ಲಿ ನೀರು ಕಾಸೀನಿ, ಆ ನೀರಲ್ಲಿ ಇದನ್ನು ಬಿಡ್ತೀನಿ. ಅದೇ ಥರ ಈ ಎಣ್ಣೆದೊಂದು ಬಾಣಲೆದಾಗ ಜಿಡ್ಡು ನೋಡ್ಬೋದು ನೀವು, ಅಲ್ಲಿ ಇಲ್ಲಿ ಈ ಥರ ಜಿಡ್ಡು ಕಾಣ್ಲಿಕತ್ತದ. ಸೊ ಇಷ್ಟು ಜಿಡ್ಡು ನನ್ನ ಪಾತ್ರೆಯಲ್ಲಿ ಐತ ನೋಡ್ರಿ ಇಲ್ಲೆಲ್ಲ. ಸೊ ಸ್ಪೆಷಲಿ ಮ್ಯಾಲಿನ ಪಾಟ್, ಮ್ಯಾಲಿನ ಪಾಟ್ ಏನದಲ್ಲ ಭಾಳ ಜಿಡ್ಡು. ಸೊ ಈ ಜಿಡ್ಡನ್ನು ಹೋಗಲಾಡಿಸ್ಬೇಕು ಅಂದ್ರೆ ನಾನು ನೀರು ಬಿಸಿ ಮಾಡ್ಕೊಲಿಕತ್ತೀನಿ. ಈ ನೀರು ಒಳಗೆ ಎರಡೇ ಎರಡು ಐಟಮ್ ಹಾಕಿದ್ರೆ ಸಾಕು, ನಮಗೆಲ್ಲ ಜಿಡ್ಡು ತನ್ನಿಂದ ತಾನೇ ಮಾಯ ಆಗುತ್ತೆ. ನಮಗೇನು ತಿಕ್ಕೋ ಅವಶ್ಯಕತೆ ಇಲ್ಲ, ಜಾಸ್ತಿ ಶ್ರಮ ಪಡೋ ಅವಶ್ಯಕತೆ ಇಲ್ಲ. ಸೊ ಇದನ್ನು ಏನು ಹಾಕಬೇಕು ಅಂತ ನಿಮಗೆ ತೋರಿಸ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿರಿ. ಸೊ ಫಸ್ಟ್ ನಾನು ಬಿಸಿ ಮಾಡ್ಕೊಳಿಕತ್ತೀನಿ. ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಬಟ್ ನಾನು ಈ ಚಳಿಗಾಲ ಇರೋದ್ರಿಂದ ಸ್ವಲ್ಪ ಬಿಸಿ ಮಾಡ್ಕೊಲಿಕತ್ತೀನಿ ನೋಡಿರಿ. ಇದು ಬಿಸಿ ಮಾಡ್ಕೊಂಡಂಗೆ ಎಲ್ಲೆಲ್ಲಿ ಎಣ್ಣೆ ಅಂಶ ಅದ, ಜಿಡ್ಡದ ಅನ್ನೋದನ್ನು ಈ ವೈಟ್ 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 ಪ್ಯಾಚಸ್ ಮೂಲಕ ಗೊತ್ತಾಗುತ್ತೆ ನೋಡಿರಿ ನಿಮ್ಗೆ. ಸೊ ಇಲ್ಲಿ ಈ ಸಂಧಿಯೊಳಗೆಲ್ಲ ಇಲ್ಲಿ ಕಾಣ್ಲಿಕತ್ತಿರ್ಬೋದು ನಿಮಗೆ. ಸೊ ಇಲ್ಲೆಲ್ಲ ಜಿಡ್ಡಿನ ಅಂಶ ಜಾಸ್ತಿ ಅದ. ಸೊ ಅದೆಲ್ಲ ಈಸಿಯಾಗಿ ಹೋಗಬೇಕು ಅಂದರೆ ಸೊ ಬಿಸಿ ನೀರು ನೀರು ಕಾಸಕ್ಕಿಟ್ಟು ಅಲ್ಲಿ ನೋಡ್ರಿ, ಇದು ಈ ಜಿಡ್ಡು ಎಣ್ಣೆ ಅಂಶ ಏನದಲ್ಲ, ಸೊ ಇದು ಬಿಸಿನೀರು ಹಾಕಿದ ತಕ್ಷಣವೇ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಇನ್ನೂ ಎರಡು ಐಟಮ್ಸ್ ನಾವು ಹಾಕಿದ್ವಿ ಅಂದ್ರೆ ನಮಗೆ ತಿಕ್ಕೋ ಅವಶ್ಯಕತೆಯೂ ಇಲ್ಲ. ಸೊ ನೋಡಿರಿ, ಇದೆಲ್ಲ ವೈಟ್ ವೈಟ್ ಕಾಣಿಕತ್ತಲ್ಲ, ಎಲ್ಲ ಜಿಡ್ಡಿನ ಅಂಶ. ಸೊ ಇದೆಲ್ಲ ಜಿಡ್ಡಿನ ಅಂಶ. ಸೊ ಇದು ಹಿಂಗೆ ಕರಗಿ ಹೊರಗೆ ಬರ್ಲಿಕತ್ತ. ಬರೀ ನೀರಾಗ ಹಾಕಿದ್ರೇ ಇಷ್ಟ ಅದ. ಮತ್ತು ನಾವು ಇದ್ರ ಒಳಗೆ ಎರಡು ಐಟಮ್ಸ್ ಹಾಕಿದ ತಕ್ಷಣ ಅದು ಯಾವ ರೀತಿ ಫಳ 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 ಅಂತ ಹೊಳಿತದಂತ ನಿಮಗೆ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ನಾನು ಇದಕ್ಕೆ ಯಾವುದಾದ್ರೂ ಸರಿ ಒಂದು ಡಿಟರ್ಜೆಂಟನ್ನು ಹಾಕೋರಿ, ಯಾವುದಾದ್ರೂ ಸರಿ, ಅದು ನಿರ್ಮಾ ಆಗಿರ್ಬೋದು, ಸರ್ಫ್ ಎಕ್ಸೆಲ್ ಆಗಿರ್ಬೋದು, ಇನ್ನೊಂದು ಟೈಡ್ ಆಗಿರ್ಬೋದು, ಯಾವುದಾದ್ರೂ ಸರಿ. ಯಾವುದೂ ಇಲ್ಲಾಂದರೆ ಲಿಕ್ವಿಡ್ ಡಿಶ್ ವಾಷರ್ ಇರ್ತದಲ್ಲ ಒಂದು, ಅದು ಬೇರೆ ಹಾಕೋ, ಅದನ್ನು ಹಾಕೋಬೋದು. ಸೊ ನೋಡ್ರಿ, ಅದು ಹಾಕೊಂಡಿದ ತಕ್ಷಣ ಇಲ್ಲಿ ಯಾವ ರೀತಿ ಹಿಂಗೆ ಕರಗ್ಲಿಕತ್ತದ ಅಂತ ಇದೆಲ್ಲ. ಸೊ ನೋಡ್ಬೋದು ನೀವು. ಇದ್ರ ಜೊತೆಗೆ ಒಂದು ಹಾಫ್ ಸ್ಪೂನಷ್ಟು ಈ ಅಡುಗೆ ಸೋಡಾನ ಹಾಕಬೇಕು. ಈ ನೀರಿನಲ್ಲಿ ಅಡುಗೆ ಸೋಡಾನ ಹಾಕಬೇಕು. ಹಾಕಿದ ತಕ್ಷಣ ನಮ್ಮ ಯಾವುದೇ ಜಿಡ್ಡಿನ ಅಂಶ ಆಗಿರ್ಬೋದು ಅಥವಾ ಹಾಲಿಂದ ಆಗಿರ್ಬೋದು ಸ್ಮೆಲ್ ಬರೋ ಇದು ನೀರಲ್ಲಿ ಆರಾಮಾಗಿ ಮೂವ್ಮೆಂಟ್ ಮಾಡ್ಬೋದು. ನಾನು ತೋರಿಸ್ತೀನಿ ನಿಮಗೆ.
ಒಂದು ಎರಡೇ ಎರಡು ನಿಮಿಷ ಇವುಗಳನ್ನ ಹಿಂಗೆ ಮೇಲೆ ತೆಳಗೆ ಮಾಡ್ಕೊಂಬಿಡೋಣ ಅಂತ. ಸ್ವಲ್ಪ ಬಿಸಿ ಐತಲ್ಲ, ಇದನ್ನು ಅಷ್ಟೇ ನಮ್ಗೆ ಯಾವ ಕಡೆ ಬೇಕು ಆ ಕಡೆ ನೀಟಾಗಿ ಈ ರೀತಿ ತಿರ್ಸ್ಕೊಂಡು, ಸೊ ಇದು ನೀರಿನಲ್ಲಿ ಕಲ್ತ್ರೆ ಸಾಕು. ಸೊ ಎಲ್ಲನೂ ಆರಾಮಾಗಿ ಜಿಡ್ಡು ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಹಿಂಗೆ ಕೈಯಿಂದ ನಾವು ಇದನ್ನು ಮಾಡಿದರೆ ಸಾಕು, ನೀಟಾಗಿ ಎಲ್ಲನೂ ಹೋಗುತ್ತೆ. ಇದು ತೊಳೆದ್ಮೇಲೆ ತೋರಿಸಿ. ಇದು ನೋಡಿರಿ, ಆಲ್ರೆಡಿ ಎಲ್ಲ ಜಿಡ್ಡು ಯಾವ ರೀತಿ ಬಿಡ್ಲಿಕ್ಕತ್ತದ ಅಂತ ನೋಡಿರಿ. ಶ್ರಮ ಪಡೋದೇ ಬೇಡ, ಇಲ್ಲಿ ಹೆಂಗೆ ಜಿಡ್ಡು ಬಿಡ್ಲಿಕ್ಕೆ ಸ್ಟಾರ್ಟ್ ಆಯ್ತು ಅಂತ. ಸೊ ಇದು ಒಂದು ಈಸಿ ಟಿಪ್ಸ್. ನಾವು ಆದರೆ ಪ್ಲಾಸ್ಟಿಕ್ ಡಬ್ಬ ಇತ್ತು ಅಂದರೆ ನೀವು ಬಿಸಿ ನೀರು, ಅದಕ್ಕೆ ಎಷ್ಟು ಬಿಸಿ ಸಾಧ್ಯನೋ ಅಷ್ಟೇ, ಯಾಕೆಂದರೆ ಭಾಳ ಬಿಸಿ ಹಾಕಿದರೆ ಅದು ಪ್ಲಾಸ್ಟಿಕ್ಕು ಮೋಲ್ಡಿಂಗ್ ಹಾಳಾಗುತ್ತೆ ಅದ್ರದ್ದು. ಹಾಗಾಗಿ ಇಲ್ಲಿ ನೋಡಿರಿ, ಇದು ಜಿಡ್ಡಿನ ಅಂಶ ಐತಿ ಇಲ್ಲಿ ಎಷ್ಟಿತ್ತಲ್ಲ, ಇಲ್ಲಿ ನೋಡಿರಿ ಈಗ ಹೆಂಗೆ ಹೋಗ್ಲಿಕ್ಕತ್ತದ ತಾನೇ. ಏನೋ ನಾನು ಜಾಸ್ತಿ ಪ್ರೆಷರ್ ಹಾಕ್ತಾನೇ ಇಲ್ಲ, ಜಸ್ಟ್ ಹಿಂಗಂದರೆ ಸಾಕು, ಇದರಲ್ಲಿರೋಂಥ ಎಲ್ಲ ಜಿಡ್ಡಿನ ಅಂಶ ಹೋಗ್ಬಿಡುತ್ತೆ. ಮತ್ತು ಯಾವುದೇ ರೀತಿಯಾದಂಥ ಸ್ಮೆಲ್ಲು ಇದರಲ್ಲಿ ಉಳ್ಕೊಳ್ಳಲ್ಲ. ಸೊ ಇದೊಂದು ಟಿಪ್ಸ್ನ ಫಾಲೋ ಮಾಡಿರಿ. ಇದನ್ನು ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ, ನೀಟಾಗಿ ಆಗಿರುತ್ತೆ. ಯಾಕಂದರೆ ಈಗ ಚಳಿಗಾಲ ಇರೋದ್ರಿಂದ ಎಣ್ಣೆ ಜಿಡ್ಡು ಅಲ್ಲಿ ಅಲ್ಲಿ ಹಾಗೆ ಉಳ್ಕೊಂಬಿಡುತ್ತೆ. ಇಲ್ಲಿ ನೋಡ್ರಿ, ಇದು ಎಣ್ಣೆ ಜಿಡ್ಡು ಇದೆಲ್ಲ ಕರಗಿ ಹೆಂಗೆ ಬರ್ತಾಯಿದೆ ಅಂತ ಈ ಕಡೆ ಎಲ್ಲ ಕರಗಿ ಬರ್ತಾಯಿದೆ. ಇದ್ರ ಒಳಗಡೆ ನಮಗಿಲ್ಲಿ ಒಳಗಡೆ ಎಲ್ಲ ವಾಶ್ ಮಾಡ್ಲಿಕ್ಕೆ ಆಗಲ್ಲ ಅಂದರೆ ಸೊ ಈ ರೀತಿ ಒಂದು ಸ್ವಲ್ಪ ಯಾವಾಗಾದರೂ ಒಂದು ಸತಿ, ನಾನು ಪ್ರತಿ ಸತಿ ಹಂಗೆ ವಾಶ್ ಮಾಡ್ಕೋತೀನಿ, ಬಟ್ ಯಾವಾಗಾದರೂ ಒಂದು ಸತಿ ಈ ರೀತಿಯೂ ಮಾಡ್ಕೋತೀನಿ. ಈಸಿಯಾಗಿ ಹ್ಯಾಂಡಲ್ ಆಗ್ತಾವೆ ನಮಗೆ ಈ ಥರ ಜಿಡ್ಡಿನ ಪದಾರ್ಥಗಳು ಏನಾರು ಇದ್ದರೆ. ನೋಡಿರಿ, ಇಲ್ಲೆಲ್ಲ ಜಿಡ್ಡಿತ್ತಲ್ಲ, ಅದೆಲ್ಲ ಹೆಂಗೆ ಎಷ್ಟು ಈಸಿಲಿ ಹೋಗ್ಲಿಕ್ಕತ್ತದ. ಇದ್ರೊಳಗಿರೋದೆಲ್ಲ ಸಂದೆಲ್ಲ ಕ್ಲೀನ್ ಆಯ್ತು. ಇಲ್ಲಿ ನೋಡ್ರಿ, ಈ ಕಡೆ ಇರೋದೆಲ್ಲ ಒಂದು ಎರಡೇ ಎರಡು ನಿಮಿಷ, ಜಾಸ್ತಿ ಏನು ಬೇಡ. ಇಲ್ಲ, ಈ ಥರ ಇಲ್ಲಿ ಇದ್ರೊಳಗಿರೋದೆಲ್ಲ ಕರಗಿ ಹೋಯ್ತು ಫ್ರೆಂಡ್ಸ್. ಇದ್ರೊಳಗಿತ್ತಲ್ಲ ಇಲ್ಲಿ ಜಿಡ್ಡು, ಸೊ ಇದೆಲ್ಲ ಕರಗಿ ಹೋಯ್ತು. ಇದನ್ನು ಅಲ್ಲೋ ಮಾಡಿ ನೋಡಿರಿ, ವಾಶ್ ಮಾಡಿ ನಿಮ್ಗೆ ತೋರಿಸ್ತೀನಿ.
ಇನ್ನು ಎಷ್ಟು ಕತ್ಲದ ನೋಡ್ರಿ, ಭಾಳ ಕತ್ಲಿ ಅದ. ಸೊ ಇವಾಗ ಎಲ್ಲ ಕೆಲಸ ಆಯಿತು, ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡೋಣ ಅಂತ. ಸೊ ಇದು ನಂದು ಇವತ್ತಿಂದು ರಂಗೋಲಿ. ಒಂದು ಸ್ವಲ್ಪ ಡೈಲಿ ರಂಗೋಲಿ ಹಾಕೋದು ಕಮ್ಮಿ ಮಾಡೀನಿ. ಸೊ ಇವತ್ತು ಅಮಾವಾಸ್ಯೆ, ಬರೀ ಪೂಜೆ ಮಾಡೋಣ ಅಂತ. ಆಲ್ಮೋಸ್ಟ್ ಆಗೈತೆ ಎಲ್ಲ ಕೆಲಸ.
ಸ್ನಾನ ಮಾಡ್ಕೊಂಡು ಬಂದಮೇಲೆ ಫ್ರೆಂಡ್ಸ್, ನಾನು ಇದ್ರದ್ದು ರಿವ್ಯೂ ತೋರಿಸಿದ್ದೆ ನಾನು ನಿಮಗೆ, ಸಾರಿ ಇದ್ರದ್ದು ಓಪನಿಂಗ್ ವೀಡಿಯೋ ತೋರಿಸಿದ್ದೆ ನಾನು ನಿಮಗೆ. ಸೊ ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ನೋಡಿರಿ ಇಷ್ಟು ಖಾಲಿಯಾಗಿದೆ, ಮಸ್ತ್ ಅದೇ. ಸೊ ಇದನ್ನ ಸ್ವಲ್ಪ ಹಾಕೋತೀನಿ. ಆ್ಯಕ್ಚುಲಿ ಇದು ನೈಟ್ ಕ್ರೀಮು, ನೈಟಿಗೆ ಹಾಕೋತೀನಿ, ನಾನು ಇವತ್ತು ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಾಕ್ತೀನಿ, ಯಾಕಂದರೆ ನೈಟ್ ಕ್ರೀಮ್ ಇದು. ಬೆಳಗ್ಗೆ ಹಾಕ್ತೀನಿ. ಡೇ ಕ್ರೀಮು ಬರುತ್ತಾ, ನೈಟ್ ಕ್ರೀಮು ಬರುತ್ತಾ, ಓಪನ್ ಪೋರ್ಸಿಗೆ ಬರುತ್ತಾ. ಸೊ ಚಳಿಗಾಲಕ್ಕೆ ಹೇಳಿ ಮಾಡಿಸ್ದಂಗೆ ಐತೆ, ಚೆನ್ನಾಗೈತೆ, ಸ್ಕಿನ್ ಡ್ರೈ ಆಗಲ್ಲ. ಸೊ ಪಿಂಪಲ್ಸ್ ಏನು ನನಗೆ ಒಂದೊಂದು ಆಗ್ತಿದ್ವಲ್ಲ, ಏನು ರೆಡ್ಯೂಸ್ ಆಗಿಲ್ಲಪ್ಪ ನನಗೆ, ಹಾಗೆ ಇದಾವು. ಬಟ್ ಊದಿದ್ದೆಲ್ಲ ಕಡೆ ಸ್ವಲ್ಪ ವರ್ಕ್ ಮಾಡುತ್ತಾ, ಸ್ಕಿನ್ ಸಾಫ್ಟ್ ಆಗುತ್ತಾ, ಮಾಯಿಶ್ಚರ್ ಇರುತ್ತೆ ಯಾವಾಗೂ. ನನಗೆ ಇಷ್ಟ ಆಗಿದೆ ಏನಂದರೆ ಇದ್ರ ಪರಿಮಳ ಘಮ್ ಅಂತದ. ಪಚ್ಚ ಕರ್ಪೂರ ಮತ್ತು ಇನ್ನೊಂದು ಇನ್ನೊಂದು ಜಾ ಜಾಗಿಕಾಯಿ ಯಾವುದ್ರದ್ದು ಪುಡಿ ಹಾಕ್ತಾರಲ್ಲ, ಸೇಮ್ ಅದ್ರ ಘಮ ಬರುತ್ತಾ. ಸೊ ಲಿಪ್ ಬಾಮ್ ಹಚ್ಚಾಕತ್ತೀನಿ. ಸೊ ಸ್ನಾನ ಮಾಡ್ಕೊಂಡು ಬರೋಷ್ಟಿಗೆ ಬೆಳಕಾಯಿತು. ಹಾಂ, ಇವಾಗ ಸ್ವಲ್ಪ ಹಾಲು, ಹಣ್ಣು, ತೆಂಗಿನಕಾಯಿ ಎಲ್ಲ ತೊಗೊಂಬಂದಾರ. ಹಾಲು ಕಾಸಕ್ಕಿಟ್ಟು ನಾನು ಪ್ಲಾಸ್ಟಿಕ್ ಎಷ್ಟು ಯೂಸ್ ಮಾಡಬಾರ್ದು ಅಂತೀನಿ. ಸೊ ಎಲ್ಲರೂ ಪ್ಲಾಸ್ಟಿಕ್ ಅಷ್ಟನ್ನೇ ಯೂಸ್ ಮಾಡ್ತಾರೆ ಮನೇಲಿ. ಸೊ ಪ್ಲಾಸ್ಟಿಕ್ ಯೂಸ್ ಮಾಡೋದನ್ನು ಕಮ್ಮಿ ಮಾಡಿರಿ. ಈ ವರ್ಷ ಹೊಸ ವರ್ಷಕ್ಕೆ ಒಂದು ಥೀಮ್ ಮಾಡೋಣ ಅಂತ ಅಂದ್ಕೊಂಡು ನಾನು. ಏನಂದರೆ ಸ್ವ ಇಚ್ಛೆಯಾಗಿ ಸ್ವಚ್ಛ ಲಿಂಕ್ಸು ಏನಂತಾರೆ ಪ್ಲಾಸ್ಟಿಕ್ ಬ್ಯಾನನ್ನು ಮಾಡ್ಕೊತ ಹೋದ್ರಾಯಿತು ಅಂಥೇಳಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಂದ. ಸೊ ಆಲ್ಮೋಸ್ಟ್ ನೋಡೋಣ, ನನ್ನ ಕೈಲಿ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ ನಾನು. ಸೊ ನನ್ನ ಪಾತ್ರೆ, ಸೊ ನಾನು ಇದನ್ನು ಮಾತ್ರ ಯಾವಾಗೂ ಮಿಸ್ ಮಾಡೋಂಗಿಲ್ಲ. ಸೊ ಇದನ್ನು ಮಾತ್ರ ಹೊರಗಡೆ ಬಿಸಾಕಂಗಿಲ್ಲ.
ಆಮೇಲೆ ನನ್ನ ಮನೆ ಹೆಂಗಾರ ಕಾಣಲಿ, ಎಷ್ಟಾರ ಗಲೀಜು ಕಾಣಲಿ, ನಾನು ಇದನ್ನೆಲ್ಲ ಈ ರೀತಿ ಒಂದು ಕಡೆ ಇಟ್ಕೋತೀನಿ. ಒಂದು ಕಡೆ ಇಟ್ಕೊಂಡು ಅದನ್ನು ನೀಟಾಗಿ ಇದಕ್ಕೆ ಹಾಕಿ ಬರ್ತೀನಿ ನಾನು. ಹೊರಗಡೆ ಎಲ್ಲೂ ಬಿಸಾಕಂಗಿಲ್ಲ, ಯಾವುದೇ ಕವರ್ ಆಗಲಿ ಇದನ್ನು ಹೊರಗಡೆ ನಾನು ಎಲ್ಲೂ ಬಿಸಾಕಂಗಿಲ್ಲ. ಸೊ ಅಲ್ಲಿ ಗುಜ್ರಿ ಅಂಗಡಿನಾಗ ಹೋಯ್ತು ಅವ್ರಿಗೆ ಕೊಟ್ಟು ಬಂದ್ಬಿಡ್ತೀನಿ ನಾನು. ಕೆಲವೊಂದು ಟೈಮ್ ಅವ್ರು ನನಗೆ ಒಂದೊಂದು ಡಬ್ಬಿ ಕೊಟ್ಟು ಹೆಲ್ಪ್ ಮಾಡ್ತಾರೆ ಗಿಡ ಹಚ್ಚಲಿಕ್ಕೆ, ಹಾಗಾಗಿ ನಾನು ಕೊಟ್ಟು ಬಂದ್ಬಿಡ್ತೀನಿ. ಯಾವುದೇ ನಂಗೆ ಗೊತ್ತಿಲ್ಲ ಕೆ ಜಿಗೆ ಎಷ್ಟು ತೊಗೋತಾರೆ ಏನದೇನು ನನಗೇನು ಗೊತ್ತಿಲ್ಲ, ಆದರೆ ಕೊಟ್ಟು ಬರ್ತೀನಿ. ಅವ್ರು ಇಷ್ಟ ಆದರೆ ಅವ್ರು ಒಂದು ಕೊಟ್ಟಿರ್ತಾರೆ ನನಗೆ ಟ್ವೆಂಟಿ ಬಾಟ್ಲಿ ಬಂದ ತಕ್ಷಣ ಮೇಡಮ್ ಬಂದದ್ರಿ ಇದಾವೆ ನೋಡ್ರಿ ಎಷ್ಟು ಒಯ್ತೀರೇನ್ರಿ ಅಂತ ಕೇಳ್ತಾರೆ. ಸೊ ಬೇಕಾದಾಗ ಎರಡು ಮೂರು ತಂದುಬಿಡ್ತೀನಿ ನಾನು. ಏನಾರು ವೇಸ್ಟ್ ಇದ್ದರೆ ಅಲ್ಲಿ ಒಯ್ದು ಕೊಟ್ಬಿಡ್ತೀನಿ. ರೋಡಿಗೆ ಬಿಸಾಕೋ ಬದಲು ರೋಡಿಗೆ ಬಿಸಾಕಿದ್ರೆ ಏನಾಗುತ್ತೆ, ಬೇರೆಯವ್ರು ತೊಗೊಂಡು ಹೋಗ್ತಾರೆ. ಬಟ್ ಅದೇನಾಗುತ್ತೆ ಅಂದರೆ ಅಲ್ಲಿ ಇಲ್ಲಿ ಗಲೀಜೆಲ್ಲ ಸೇರಿಕೊಂಡು ಅವರಿಗೆ ಅಲ್ಲಿ ಕ್ಲೀನ್ ಮಾಡೋಕ್ಕೆ ತೊಂದರೆ ಆಗುತ್ತೆ. ಸೊ ಎಲ್ಲ ಪ್ರಾಬ್ಲಮ್ ಇರೋದ್ರಿಂದ ನಾವೇ ನೀಟಾಗಿ ಒಯ್ದು ಅಲ್ಲಿ ಕೊಟ್ಬಿಟ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಅದರಿಂದ ನಮ್ಮದೇನು ಮರ್ಯಾದೆ ಕಮ್ಮಾಗಲ್ಲ ಅಥವಾ ನಮ್ಮದೇನು ಪ್ರೆಸ್ಟೀಜ್ ಕಮ್ಮಾಗಲ್ಲ. ನನ್ನ ಪ್ರಕಾರ ಸೀದಾ ಹೋಗ್ತೀನಿ, ಹೋಗ್ತಾ ಆನ್ the way ಅದ ಗಾಡಿನಾಗ ಕೊಟ್ಬಿಡ್ತೀನಿ. ಇಲ್ಲ ಅಂದರೆ ನಿಮ್ಮ ಮನೆ ಹತ್ರ ಯಾರಾದರೂ ಗುಜ್ರಿ ಅವ್ರು ಬಂದೇ ಬರ್ತಾರಲ್ಲ, ಸೊ ಅವ್ರಿಗೆ ಕೊಟ್ಬಿಡೋದು ಬೆಸ್ಟ್. ಇದೆಲ್ಲ ಇಲ್ಲಿ ತೊಳೆದೆಲ್ಲ ಕುಡ್ಸ್ಕೊಂಡು ಕುಂಕುಮ ಹಚ್ಕೊಂಡಿನಿ. ಇನ್ನೇನು ಹೂವು ಎಲ್ಲ ಏರ್ಸ್ಕೋಬೇಕು. ಸೊ ಈ ಕಡೆ ನೋಡ್ರಿ ಎಲ್ಲ ನಂದೆಲ್ಲ ಹಂಗಾಗದ, ಹೂವು ಏರ್ಸ್ಕೊಂಬಿಡ್ತೀನಿ. ಬರ್ರಿ ಈ ಕಡೆ ನಂದು ಏನೇನು ರೆಡಿ ಆಗ್ಯದ ಅಂತ ತೋರಿಸ್ತೀನಿ. ಈ ಕಡೆ ನನ್ನ ರೆಡಿ ಆಗಿದೆ ಪಾಯಸ. ಪಾಯಸ ಕುದಿಬೇಕು. ಇನ್ನು ಈ ಕಡೆ ಒಗ್ಗರಣೆ ಮಾಡ್ಕೊಲಿಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಎಣ್ಣೆ ಕಾದು ಕಾದದ. ಸೊ ಎಣ್ಣೆ ಚಂದ ಕಾದ್ಮೇಲೆ ಸಾಸಿವೆ ಹಾಕ್ಲಿಕತ್ತೀನಿ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ ಹಾಕ್ತೀನಿ. ಕಡಲೆಬೇಳೆ ಹಾಕಲ್ಲ, ಅದು ನಾಳೆ ಹಾಕ್ತೀನಿ. ಆ ಕಡೆ ನಾನು ಅನ್ನಕ್ಕೂ ಇಟ್ಟೀನಿ.
C S K value a lot of hesitation and they always go for more runs uh, and, and score more score to that individual than the vast because that was one of the big surprises for me in terms of the belief of C S K. Otherwise, it was left-handers, they didn't have a very good season. That I felt was on the cards. But now C S K, they really have to revamp the entire squad, the entire combination, the playing eleven. Because as of now, um, last season, at least these three players who you discussed, the two left-handers, as well as Pathirana, they were always in the mix of things uh, in the, for the playing eleven.
Is it a case that the Ruturaj is their youngest name in the squad? Because the rest of the league, Devon Conway, Rachin Ravindra, you remember Tripathi, Vijay the winner all out, Sam Curran as well. So are they investing more of C K and Ruturaj to be more part of this side of C K?
Yes, I think so. I think that's exactly how uh, now you know Ruturaj is playing. They need to strengthen not just uh, the younger lot, they have Sam Sam Billings, and look, Sanju is still young, but he has the experience of being a part of the I P L for a long period of time. Uh, so he has that experience, uh, and he's of the uh, played in Chennai before at an Indian level.
ಇದಕ್ಕೆ ಬೆಲ್ಲ ಹಾಕ್ಕೊಂಡು ಮಾಡ್ಬೋದು, ಆದರೆ ನಾನು sugar ಹಾಕ್ಕೊಂಡೀನಿ.
So in that sense, he's more a Chennai uh, person.
ಬೆಲ್ಲ ಹಾಕ್ಕೊಂಡು ಒಂದೊಂದು ಸತಿ ಹೊಡಿತದೆ ನಂದು.
So C S K will have to certainly look beyond the uh, aging uh, stars that they always had.
ಎಲ್ಲ ಕುದ್ದು ಇಳಿಸಿದ ಮೇಲೆ ಬೆಲ್ಲ ಹಾಕ್ಕೋಬೋದು, ಚೆನ್ನಾಗಿರ್ತದೆ ಬೆಲ್ಲ. ಸಾಕು, ಸ್ವೀಟ್ ಜಾಸ್ತಿ ಬೇಡ.
Uh, so that's one thing they've done with uh, moving Ravindra Jadeja to uh, Rajasthan Royals. So the bowling attack, however, will have to be strengthened with Pathirana not being there. Uh, they have released him. Then Nathan Ellis becomes a key member there as an overseas fast bowler.
Payasa ready ಆಯಿತು.
Moore is there as the main spinner for them. They still need an Indian spinner uh, in that lineup who will support, uh, because Ravindra Jadeja is gone, so you need an Indian spinner. And some of the Indian faster bowlers, I think Khalil is there, but you still need to
Options the retention show, because Captain Ruturaj Gaikwad is confirmed. He will lead when everyone was speculating, could it be Samson, could it be Mahendra Singh Dhoni? Is that a sign of C S K saying, okay, we'll hand over the captaincy to this man for the next two years, let's see how he goes?
I think that's a very smart move, Abhi, and that's the whole idea behind it, um, just to get rid of all the speculations uh, that have been floating around. You know, Sanju Samson in the C S K camp, will you get Sanju Samson to, uh, to captain the side? So they've made it very clear uh, that they, they, uh, have that faith, uh, in the leadership skills of Ruturaj Gaikwad. Let's give him at least a couple of years to build the side. And I think they need to, um, uh, entrust more faith or to have more faith in Ruturaj Gaikwad than Sanju Samson. The way I
ಫೈನಲಿ ಎಲ್ಲ ಪೂಜೆ ಆಯಿತು.
Yeah, and they've got uh, Josh Inglis to contend with, maybe even a Cam Green.
ಮಕ್ಕಳು ನಾಷ್ಟ ಮಾಡ್ಲಿಕತ್ತಾರ. so time ಎಂಟು ನಲ್ವತ್ತಾರು.
They've got a lot of money uh, with Kolkata Knight Riders. Let's move on to the team who has the lowest purse ahead of the twenty twenty-six I P L auction, and that's Mumbai Indians.
so ಎಲ್ಲ ಪೂಜೆ ಮುಗಿಸ್ಕೊಂಡು ಪ ನಾನು ನೈವೇದ್ಯ ಎಲ್ಲ ಮಾಡಿಡೋಷ್ಟಿಗೆ time ಇಷ್ಟ ಆಯಿತು. so ಇದು ನನ್ನ ಇವತ್ತಿನ ಪೂಜೆ.
And Mumbai Indians did a lot of uh, work before the deadline itself.
ನಾನು ಅಲ್ಲಿ ಲೋಬನ್ ಹಾಕ್ತೀನಿ, ಲೋಬನ್ ಹಾಕಕ್ಕೆ ರೆಡಿ ಮಾಡಿ ಇಟ್ಕೊಂಡಿನಿ. so ಮಕ್ಕಳು ನೋಡ್ಬೋದು ನೀವು ಇಲ್ಲಿ ಎಲ್ಲ ನಾಷ್ಟ ಮಾಡ್ಲಿಕತ್ತಾರ.
They acquired three players, Sherfane Rutherford, Shardul Thakur, and of course Mayank Markande from K K R.
ಆಕಿನ ತಲೆ ಒಂದು ಬಾಚಬೇಕು. ಹ್ಞೂ ಅಷ್ಟಾಯ್ತು, ಎಲ್ಲ ಆಯಿತು.
And they released a total of nine players, the Mumbai Indians.
ಟಿಫನ್ ಒಂದು ಕಟ್ಕೊಂಬಿಡ್ಬೇಕು ನಾನು. ಈ ಕಡೆ ಆಗೈತೆ ನಂದೆಲ್ಲನೂ.
Most of their uh, squad is possibly quite set even ahead of the auction.
ಮಕ್ಳಿಗೆ ಸ್ವಲ್ಪ ಪಾಯಸ ಹಾಕ್ಕೊಡ್ತೀನಿ. ಈಗ ಪೂಜೆ ಆಯ್ತಲ್ಲ, So rice ಆಯಿತು, rice ಆಗೈತೆ.
Look at the head coach ahead of the I P L twenty twenty-six season.
ಸ್ವಲ್ಪ ಒಂದು ಯಾವುದನ್ನು ಪಲ್ಯ ಮಾಡ್ಕೊಂಬಿಡ್ತೀನಿ ಇವಾಗ.
Let's find out from Raja Jayawardene.
So ಸಂಪೂರ್ಣ ಎಲ್ಲ ಅಡುಗೆ ಮುಗ್ದಂಗೆ ಆಗುತ್ತೆ. ನಾನು ಅಲ್ಲಿಂದ ಮತ್ತೆ ಸಂಜೆಗೆ ಸ್ವಲ್ಪ ಇಲ್ಲಿ ಮನೆ ಕಡೆ ಬಂದಿದ್ದೆ. ಇವತ್ತು ಇಟಂಗಿ ಎಲ್ಲ ತರಕತ್ತಿದ್ರು. ಸೊ ಇಟಂಗಿ ಒಂದು ಲೋಡುಸ್ಕು ಎಲ್ಲ ಮತ್ತೆ ಇಳಿಸ್ಕೊಂಡ್ವಿ. ಇವಾಗ ಸೈಡಿಂದು ಇವ್ಯಾಲ್ಯೂಯೇಷನ್ ನಡೆದತ್ತೆ. ಸೊ ಫೈನಲಿ ಇಷ್ಟು ಹಂತಕ್ಕೆ ಬಂದತ್ತೆ ಮನೆ. ಇನ್ನೊಂದು ಸ್ವಲ್ಪ ದಿವಸ ಹೋಗಬೇಕು. ಛತ್ ಹಾಕಿದ್ವಿ ನಾವು ಮೇಲಿಂದ ಇನ್ನೊಂದು. ಅದಾದಮೇಲೆ ಸೈಡಿಂದು ಸ್ವಲ್ಪ ಸ್ವಲ್ಪ ಪ್ಲಾಸ್ಟರ್ ಎಲ್ಲ ಕಂಪ್ಲೀಟ್ ಆಗ್ತಾ ಬಂದದ. ಸೊ ಸಿಮೆಂಟ್ ವರ್ಕ್ ಇನ್ನೊಂದು ಇನ್ನೊಂದು ಟ್ವೆಂಟಿ ಅಥವಾ ಒಂದು ತಿಂಗಳಲ್ಲಿ ಮುಗಿಬೋದು. ಟ್ವೆಂಟಿ ಡೇಸು ಒಂದು ತಿಂಗಳಲ್ಲಿ ನಿಕತ್ತಾರ, ಅಷ್ಟರಲ್ಲಿ ಮುಗಿಸ್ತಾರಂತೆ. ಮುಗಿಸಿದ್ರೆ ಇನ್ನು ಫಿನಿಶಿಂಗ್ ಸ್ಟಾರ್ಟ್ ಆಗ್ತವೆ ಒಂದೊಂದು. ಸೊ ಅಲ್ಲಿ ನೋಡ್ಬೋದು ನೀವು, ನಾವು ಗ್ರನೈಟ್ಸು ತಂದಿಟ್ಟಿದ್ದೀವಿ, ಗ್ರಾನೈಟ್ಸು ಹಾಕ್ತಾರೆ. ಆಮೇಲೆ ಒಳಗಡೆ ಪಿ ಒ ಪಿನೂ ನಡೆದೈತೆ. ಸೊ ನೆಕ್ಸ್ಟ್ ಟೈಮ್ ನಿಮಗೆ ಫುಲ್ ಇನ್ನೊಂದು ಸತಿ ಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಂತೆ. ಸೊ ಇಷ್ಟು ಈ ಒಂದು ಕೆಲಸ ಕಾರ್ಯಗಳು ಇಲ್ಲಿ ತನಕ ನಡೆದ ನಡೆದವೆ. ಕಾಂಪೌಂಡ್ ಕಟ್ಟಬೇಕು ಈ ಕಡೆದು, ಮತ್ತು ಆ ಕಡೆದು ಇಷ್ಟು ಕಾಂಪೌಂಡ್ಸ್ ಎಲ್ಲ ಆಗಬೇಕಿನ್ನ. ಸೊ ಟೋಟಲಿ ಇಷ್ಟು ಹಂತಕ್ಕೆ ಬಂದು ನಿಂತದ.